ಶಾಸಕ ಗಣಿಗ ರವಿಕುಮಾರ್ ಪರ ನಿಂತ ಮಂಡ್ಯ ಜನರು. ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ವಿರುದ್ಧ ಎನ್ಯು ನಾಚಪ್ಪ ಹೇಳಿಕೆ ಹಿನ್ನೆಲೆ ಎನ್ಯು ನಾಚಪ್ಪ ಹೇಳಿಕೆ ಖಂಡಿಸಿ ಪ್ರತಿಭಟನೆ. ಎನ್ಯು ನಾಚಪ್ಪ ವಿರುದ್ಧ ಗೃಹ ಸಚಿವರಿಗೆ ಮಂಡ್ಯದಲ್ಲಿ ದೂರು. ಎನ್ಯು ನಾಚಪ್ಪ ಕೊಡವ ನ್ಯಾಷನಲ್ ಕೌನ್ಸಿಲ್ ಅಧ್ಯಕ್ಷ ನಾಚಪ್ಪ ವಿರುದ್ಧ ಕ್ರಮಕ್ಕೆ ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳಿಂದ ದೂರು. ಚಲನಚಿತ್ರ ನಟರು ಹಾಗೂ ನಾಚಪ್ಪ ವಿರುದ್ಧ ಪ್ರತಿಭಟನೆ. ಮಂಡ್ಯದ ಎಸ್ಪಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದ ಸಂಘಟನೆಗಳು. ನಾಚಪ್ಪ ಹಾಗೂ ರಶ್ಮಿಕಾ ಮಂದಣ್ಣ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಚಲನಚಿತ್ರೋತ್ಸವದಲ್ಲಿ ರಶ್ಮಿಕಾ ಮಂದಣ್ಣ ವಿರುದ್ಧ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಆಕ್ರೋಶ ಹೊರಹಾಕಿದ್ರು. ಶಾಸಕ ಗಣಿಗ ರವಿಕುಮಾರ್ ವಿರುದ್ಧ ಚಂದ್ರಚೂಡ್ ಹಾಗೂ ನಾಚಪ್ಪ ಹೇಳಿಕೆ ಹಿನ್ನೆಲೆ ಮಂಡ್ಯ ಜನರ ಆಕ್ರೋಶ, ಕ್ರಮಕ್ಕೆ ಆಗ್ರಹ. ಚಲನಚಿತ್ರೋತ್ಸವಕ್ಕೆ ಚಲನಚಿತ್ರ ನಟರು ಬಾರದಿರುವುದು ವಿಷಾದ. ಕನ್ನಡದ ಪರ ನಮ್ಮ ಶಾಸಕರು ಧ್ವನಿ ಎತ್ತಿದ್ದಾರೆ. ಶಾಸಕರು ಹೇಳಿಕೆಯನ್ನ ತಿರುಚಿ ತೇಜೋವಧೆ ಮಾಡಿದ್ದಾರೆ. ಮಂಡ್ಯ ಶಾಸಕರ ಕೆಲಸಗಳನ್ನು ಸಹಿಸಲಾಗದೆ ಈ ರೀತಿ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ವಿರುದ್ಧವೇ ಧ್ವನಿ ಎತ್ತಿ ಮಾತನಾಡಿದ ಶಾಸಕ. ಕೆಲವು ನಟ ನಟಿಯರಿಗೆ ಕನ್ನಡದ ಮೇಲೆ ಇವರಿಗೆ ಯಾವ ಬೆಲೆಯೂ ಇಲ್ಲ. ನಾಚಪ್ಪ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಸಿ ಶಾಂತಿ ಭಂಗ ಮಾಡುತ್ತಿದ್ದಾರೆ. ನಾಚಪ್ಪ, ಚಂದ್ರಚೂಡ್ ಅಂತವರ ಮೇಲೆ ಸೂಕ್ತ ಕ್ರಮ ಜರುಗಿಸುವಂತೆ ಮನವಿ. ಎಸ್ಪಿ, ಡಿಸಿ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಕೆ. ಪ್ರತಿಭಟನೆಯಲ್ಲಿ ಸಿಕೆ ಯೋಗೇಶ್, ಉಮೇಶ್, ಜಯರಾಮ್, ಬೂದನೂರು ಸತೀಶ್ ಸೇರಿ ಮತ್ತಿತರರು ಭಾಗಿ. ವರದಿ ಗಿರೀಶ್, NKS TV4, Mandya.
ಕೆಲವು ಕಿಡಿಗೇಡಿಗಳು ನಮ್ಮ ಮಂಡ್ಯ ಶಾಸಕರ ಅಭಿವೃದ್ಧಿ ಸಹಿಸಲಾರದೆ ಈ ರೀತಿ ಕೆಲವು ಅಪಪ್ರಚಾರ ಮಾಡ್ತಾವ್ರೆ. ಇವತ್ತೇನಾರ ಸರ್ಕಾರದ ವಿರುದ್ಧ, ಅವರದೇ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಇದು ಕಾವೇರಿ ವಿಚಾರ ಬಂದಾಗ ಆ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ ಮೊದಲ ಶಾಸಕ ಅಂದ್ರೆ ನಮ್ಮ ರವಿ ಅಣ್ಣವರು. ಇವತ್ತು ವಿಧಾನಸೌಧದಲ್ಲಿ ನೋಡ್ತಾ ಇದ್ದೀರಿ ನೀವು, ನಿಮ್ಮ ಮೀಡಿಯಾದಲ್ಲಿ ನಾವು ನೋಡ್ದೋ, ರೈತರ ಪರ ಆ ಸರ್ಕಾರದ ವಿರುದ್ಧನೇ ಧ್ವನಿ ಎತ್ತಿ ಮಾತಾಡಿದಂಥವ್ರು ಮೊದಲ ಶಾಸಕ ಅಂದ್ರೆ ನಮ್ಮ ರವಿ ಅಣ್ಣವರು. ಆಮೇಲೆ ಈ ಕಾಂಟ್ರಾಕ್ಟರ್ ಬಿಲ್ ಬಗ್ಗೆ ಅವ್ರ ಬಗ್ಗೆ ಅಂದ್ರೆ ಸರ್ಕಾರ ಅಂದ್ರೆ ಈಗ ವಿರೋಧ ಪಕ್ಷದವ್ರು ಮಾತಾಡ್ಬೇಕು. ಇವ ಅಂದ್ರೆ ಎಲ್ಲಿ ಕಷ್ಟ ಇದೆ ಅಲ್ಲಿ ಸರ್ಕಾರ ನೋಡೋದಿಲ್ಲ, ಮಿನಿಸ್ಟರ್ ನೋಡೋದಿಲ್ಲ, ಅವ್ರ ಪರವಾಗಿ ಇರ್ತಾರೆ ಇವರು ಪಕ್ಷಾತೀತವಾಗಿ. ಅದನ್ನ ನೀವು ಪಕ್ಷಗಳಿಗಂತೆಲ್ಲ ಇವರು ಕಷ್ಟ ಎಲ್ಲಿ ಇರ್ತಾರೆ ಅಲ್ಲಿ ಇರ್ತಾರೆ. ಅವ್ರಿಗೆ ನೀವು ನಿಮ್ಮ ಮೀಡಿಯಾದಿಂದ ಅವ್ರಿಗೆ ಹೆಚ್ಚಿನ ಸಪೋರ್ಟ್ ಕೊಟ್ಟು ಅವ್ರನ್ನ ಇನ್ನೂ ಉನ್ನತ ಸ್ಥಾನಗಳಿಗೆ ಬೆಳೆಸ್ಬೇಕಂತ ಕೇಳ್ಕೊತೇನೆ. ಇದು ಯಾವುದೇ ಅಪಪ್ರಚಾರ ಕಿವಿ ಕೊಡಲ್ಲ. ಜನ, ಸಾಮಾನ್ಯ ಜನದ ಮನಸ್ಸಲ್ಲಿ ಅವ್ರ ಆಶೀರ್ವಾದ, ಮಂಡ್ಯ ಜನ ಆಶೀರ್ವಾದ ಯಾವಾಗಲೂ ಅವ್ರ ಮೇಲೆ ಇರ್ತದೆ. ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉನ್ನತ ಹುದ್ದೆಗೆ ಬೆಳೀತಾರೆ ಅಂತ ನಮ್ಗೆ ಆಶ್ವಾಸನೆ ಇದೆ. ದ್ಯಾಪಸಂದ್ರ ಉಮೇಶ್.
ನಮ್ಮ ಮಂಡ್ಯ ಶಾಸಕರು ಏನು ಚಲನಚಿತ್ರೋತ್ಸವ ಕಾರ್ಯಕ್ರಮದಲ್ಲಿ ಸಿನಿಮಾ ನಟ ನಟಿಯರು ಮತ್ತು ಟೆಕ್ನಿಷಿಯನ್ಗಳು ಭಾಗವಹಿಸಲಿಲ್ಲ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಹೇಳಿಕೆ ಕೊಟ್ಟಿದ್ರು. ಆ ಹೇಳಿಕೆನ ಎಲ್ಲೋ ಒಂದ್ ಕಡೆ ತಿರುಚಿ ಮಾನ್ಯ ನಮ್ಮ ಶಾಸಕರ ಮೇಲೆ ಎಲ್ಲೋ ಒಂದ್ ಕಡೆ ಕೆಲವೊಂದು ಸಂಘಟನೆಗಳನ್ನ ಕೆಲವೊಂದು ವ್ಯಕ್ತಿಗಳನ್ನ ಎತ್ಕಟ್ಟುವಂತ ಕೆಲಸನ ಚಂದ್ರಚೂಡ್ ಅಂತವರು ಮತ್ತೆ ನಾಚಪ್ಪನಂತವ್ರು ಮಾಡ್ತಾವ್ರೆ. ಇದು ಬಹಳ ನಾಚಿಕೆ ಕೆಲಸ ಅವ್ರಿಗೆ. ಏನು ಕನ್ನಡದ ನೆಲದ ಜಲದ ವಿಚಾರ ಬಂದಾಗ ಅದ್ರ ಮೇಲೆ ಅಭಿಮಾನ ಇಟ್ಕೊಂಡು ಮಂಡ್ಯ ಶಾಸಕರು ಏನ್ ಹೇಳಿಕೆ ಕೊಟ್ಟಿದ್ರು ಆ ಹೇಳಿಕೆಯ ವಿರುದ್ಧವಾಗಿ ನಡ್ಕೊಳ್ಳುವಂತ ಅವರ ನೀತಿ ನಾವು ನಿಜವಾಗ್ಲೂ ಖಂಡಿಸ್ತೀವಿ. ಎಲ್ಲ ಪ್ರಗತಿಪರರು ಮತ್ತು ಒಕ್ಕೂಟಗಳ, ಕನ್ನಡಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಒಕ್ಕಲಿಗರ ವೇದಿಕೆ ಸಂಘಟಕರು ಎಲ್ಲ ಸೇರಿ ಮಂಡ್ಯದಿಂದ ನಾಚಪ್ಪನವರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೋಡ್ರಿ, ಕರ್ನಾಟಕದ ಏಕೀಕರಣ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲದೆ ಇರುವಂತ ನಿಮ್ಮಂತವ್ರಿಗೆ ಯಾವ ನೈತಿಕತೆ ಇದೆ ರೀ? ಕನ್ನಡದ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ? ಹೈದರಾಬಾದ್ನ ವೇದಿಕೆಯಲ್ಲಿ ರಶ್ಮಿಕಾ ಮಂದಣ್ಣ ನಿಂತ್ಕೊಂಡು ನಾನು ಕರ್ನಾಟಕದವ್ರು ಅಲ್ಲ ಅಂತ ಹೇಳ್ತಾರೆ. ಅಂತವ್ರ ಪರವಾಗಿ ನೀವು ಹೋಮ್ ಮಿನಿಸ್ಟರ್ ರಕ್ಷಣೆ ಕೇಳ್ತೀವಿ. ಅದು ಕರ್ನಾಟಕ ಸರ್ಕಾರದ ಪತ್ರ ಬರೆದು ಕರ್ನಾಟಕ ಸರ್ಕಾರ ನಿಮ್ಗೆ ರಕ್ಷಣೆ ಕೊಡ್ಬೇಕಾ? ಏಕೀಕರಣ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲದೆ ಇರೋರು, ಪ್ರತ್ಯೇಕ ರಾಜ್ಯದ ಕೂಗನ್ನು ಎತ್ತೋರು ನೀವು. ನಿಮ್ಮಂಥವ್ರಿಂದ ಇಡೀ ರಾಜ್ಯದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಯಾಗ್ತವೆ. ಇಂಥ ಒಂದು ವಿಚಾರಗಳೆಲ್ಲ ರಾಜ್ಯ ಮಟ್ಟದಲ್ಲಿ ಎಲ್ಲೋ ಒಂದ್ ಕಡೆ ದೊಡ್ಡ ವಿಷಯ ಮಾಡಿ ಮಾನ್ಯ ಶಾಸಕರ ಮೇಲೆ ನೀವು ಮಸಿ ಬಳಿಯುವಂತ ಕೆಲಸಕ್ಕೆ ಮುಂದಾಗಿದ್ದೀರಲ್ಲ, ಇದು ನಾಚಿಕೆಗೇಡಿನ ಸಂಗತಿ ಅಂತ ನಾನು ನಾಚಪ್ಪ ಅವ್ರಿಗೆ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ, ಕರ್ನಾಟಕದ ಜನತೆಯ ಪರವಾಗಿ ನಮ್ಮ ಶಾಸಕರು ಮಾತಾಡಿದ್ದಾರೆ. ಅವರು ನಾವು ಬೆಂಬಲವಾಗಿ ನಿಂತಿದ್ದೀವಿ. ನಿಮ್ಮಂತ ಹೇಳಿಕೆಗಳೆಲ್ಲ ಮಂಡ್ಯ ಜಿಲ್ಲೆಯ ಜನ ಎದುರುವಂತವರಲ್ಲ ಅಂತ ಹೇಳ್ತಾ ಮಂಡ್ಯ ಜಿಲ್ಲೆಯ ಶಾಸಕರು ಏನು ಜನಪ್ರಿಯ ಕೆಲಸ ಮಾಡಿ ಜೊತೆಗೆ ರಾಜ್ಯ ಮಟ್ಟದಲ್ಲಿ ಇಂಥ ವಿಷಯಗಳು ಸಂಬಂಧಪಟ್ಟಂಗೆ ಮಂಡ್ಯ ಜನರ ಪಲ್ಸದು ನಮ್ಮ ಮಂಡ್ಯ ಶಾಸಕರು ಮಾತಾಡ್ತಾ ಇರೋದು. ಕರ್ನಾಟಕದ ಯಾವುದೇ ಜ್ವಲಂತ ಸಮಸ್ಯೆಗಳಿಗೆ ಮೊದಲು ಧ್ವನಿ ಎತ್ತುವರು ಮಂಡ್ಯದವರು ಅನ್ನುವಂಥ ಹೆಮ್ಮೆ ನಮಗಿದೆ. ನಾಚಪ್ಪನವರೇ, ಎಚ್ಚರಿಕೆಯಿಂದ ಮಾತಾಡಿ. ಶಾಸಕರ ವಿರುದ್ಧ ಕೆಲವೊಂದು ಸಂಘಟನೆಗಳು ಎತ್ತುಕಟ್ಟುವಂತ ನಿಮ್ಮ ಪ್ರಯತ್ನ ಸಫಲರಾಗಲ್ಲ ಅಂತ ಈ ಮೂಲಕ ಎಲ್ಲಾ ಪ್ರಗತಿಪರರ ಪರವಾಗಿ, ರೈತ ಸಂಘದ ಪರವಾಗಿ, ಮತ್ತೆ ಎಲ್ಲಾ ಲೀಗ್ಗಳ ಪರವಾಗಿ, ಮತ್ತೆ ಕನ್ನಡ ಪರ ಸಂಘಟನೆಗಳ ಪರವಾಗಿ ಮಂಡ್ಯದಿಂದ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಎಚ್ಚರಿಕೆ. ಯೋಗೇಶ್ ಬರ್ಲಿಂಗದೊಡ್ಡಿ.
ಕೆಲವು ವ್ಯಕ್ತಿಯಿಂದ ಕೊಡಗನ್ನು ವಿಭಾಗ ಮಾಡಲು ಹೊರಟಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಕರ್ನಾಟಕ ವಾಣಿಜ್ಯ ಮಂಡಳಿಯ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗದ ವಿಚಾರಕ್ಕೆ ಪ್ರಸ್ತಾವನೆ ಮಾಡದಂತ ಶಾಸಕರ ವಿರುದ್ಧ ಮಾತನಾಡುತ್ತಿರುವ ಕಿಡಿಗೇಡಿಗಳಿಗೆ ಕರ್ನಾಟಕದ ಚಲನಚಿತ್ರೋತ್ಸವದಲ್ಲಿ ಭಾಗಿಯಾಗದ ಕನ್ನಡ ಚಲನಚಿತ್ರ ನಟ ನಟಿಯರಿಗೆ, ಚಲನಚಿತ್ರ ಚರ್ಚೆ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಕಿಡಿಗೇಡಿಗಳಿಗೆ
ಕರ್ನಾಟಕ ಏಕೀಕರಣ ನಾಚಪ್ಪಂಗೆ.
ಸಮಗ್ರ ಕರ್ನಾಟಕವನ್ನು ಒಗ್ಗೂಡಿಸಲು ಹೋರಾಟಕ್ಕೆ ಬಾರದೇ ಇರತಕ್ಕಂಥ ಕಿಡಿಗೇಡಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕನ್ನಡ ವಿರೋಧಿಗಳಿಗೆ, ಕರ್ನಾಟಕದ ಚಲನಚಿತ್ರ ನಟ ನಟಿಯರಿಗೆ
ಪ್ರತ್ಯೇಕ ರಾಜ್ಯದ ಹೋರಾಟಪ್ಪನಿಗೆ.
ನಾಚಪ್ಪಂಗೆ.
ಜನಪ್ರಿಯ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ನಡೆದುಕೊಳ್ಳುತ್ತಿರುವ ಕೊಡಗಿನ ಕೆಲವು ಸಂಘಟನೆ ಮುಖಂಡರುಗಳಿಗೆ, ಕೆಲವು ಮುಖಂಡರುಗಳಿಗೆ ಕನ್ನಡ ವಿರೋಧಿ
ಶಾಸಕರ ವಿರುದ್ಧ ಅವಹೇಳನಕಾರಿ ಪ್ರಚೋದನಾಕಾರಿ ಹೇಳಿಕೆ ಕೊಟ್ಟಂತಹ ರಾಜಪ್ಪನಿಗೆ ಹೇಳಿ ಧಿಕ್ಕಾರ.
ದಮ್ ಕೊಟ್ಟು ಕಾಯ್ತಲ್ಲ ಕಣಯ್ಯ, ವಯಸ್ಸು ಆಯ್ತು. ರಾಜಪ್ಪನಿಗೆ ಸಸಿ ಹೋಗೋಣ, ಈಗ ಲೈವ್ ಕೊಟ್ಟಿದ್ದೀನಿ.
ಕೆಲವು ಸಂಘಟನೆ ಮುಖಂಡರುಗಳಿಗೆ, ಕರ್ನಾಟಕವನ್ನು ಇಬ್ಬಾಗ ಮಾಡಲು ಹೊರಟಿರ್ತಕ್ಕಂಥ ಕೊಡಗಿನ ಕಿಡಿಗೇಡಿಗಳಿಗೆ, ಕರ್ನಾಟಕ ಏಕೀಕರಣದಲ್ಲಿ ಅವರ ಪಾತ್ರ ವಹಿಸದಿದ್ದರೂ ಕರ್ನಾಟಕ ವಿಭಾಗ ಮಾಡಲು ಹೊರಟಿರ್ತಕ್ಕಂಥ ಕೆಲವು ಸಂಘಟನೆ ಕಿಡಿಗೇಡಿಗಳಿಗೆ, ರಾಜಪ್ಪನಿಗೆ, ರಾಜಪ್ಪನಿಗೆ.
ಏಕೀಕರಣ ವಿರೋಧಿ ರಾಜಪ್ಪನಿಗೆ, ಶಾಸಕರಿಗೆ, ಕರ್ನಾಟಕದ ಏಕೀಕರಣ ನಾಚಪ್ಪಂಗೆ, ಕರ್ನಾಟಕದ ಏಕೀಕರಣ ನಾಚಪ್ಪಂಗೆ, ಏಕೀಕರಣ ವಿರೋಧಿ ನಾಚಪ್ಪಂಗೆ,
ಶಾಸಕರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ರಾಜಪ್ಪ ಅವರಿಗೆ ಶಾಸಕರ ವಿರುದ್ಧ ಅವಹೇಳನಕಾರಿ.
ಕರ್ನಾಟಕ ಏಕೀಕರಣ ವಿರೋಧಿ ನಾಚಪ್ಪನಿಗೆ, ಕನ್ನಡ ವಿರೋಧಿ ನಾಚಪ್ಪನಿಗೆ, ಕನ್ನಡ ವಿರೋಧಿ ಚಲನಚಿತ್ರ ನಟರುಗಳಿಗೆ
ನಾಚಪ್ಪನವರಿಗೆ, ನಾಚಪ್ಪನವರಿಗೆ, ಶಾಸಕರ ವಿರುದ್ಧ ಅವಹೇಳನಕಾರಿ ಮಾತನಾಡುತ್ತಿರುವ ನಾಚಪ್ಪನವರಿಗೆ, ಮಂಡ್ಯ ಶಾಸಕರ ಬಗ್ಗೆ ಅವಹೇಳನಕಾರಿ ಮಾತನಾಡುತ್ತಿರುವ ನಾಚಪ್ಪನವರಿಗೆ.
ಇವಾಗ ತರಕಾರಿ ಮಾರ್ಕೆಟು ಅಲ್ಲೇ ಇರೋದ್ರಿಂದ ತುಂಬಾನೇ ಸಮಸ್ಯೆ ಅದು. ದಯಮಾಡಿ ಒಬ್ಬರನ್ನ ಎಲ್ಲರಿಗೆ ಹಾಕ್ಸ್ಬೇಕು ಸರ್.
ಆಯ್ತು ಆಯ್ತು, ಮಾಡೋಕ್ಕೆ ನಾನು ಒಂದ್ಸಲ ವಿಸಿಟ್.
ಹಾಂ, ಕಾವೇರಿ ಮಾಡಿಸ್ಬೇಕು.
ಓಕೆ.
ಮೊದಲು.